Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬಿ ಎಮ್ ಟಿ ಸಿಯಲ್ಲಿ ಖಾಲಿರುವಂಥ ಎರಡು ಸಾವಿರದ ಐನೂರು ಹುದ್ದೆಗಳೇನಿದೆ, ಈ ಹುದ್ದೆಗಳಿಗೆ ನಿಮಗೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನ ಆಗಿರುತ್ತೆ. ಸೊ ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳೋದಕ್ಕೆ ಸೊ ಯಾರ್ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂಥವರು ಈ ಕೂಡಲೇ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ದಾಖಲಾತಿ ಇರಬೇಕು, ಏನೇನೆಲ್ಲ ಅರ್ಹತೆ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube channel ಏನಿದೆ ಇದಕ್ಕೆ ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವಂಥ ಎಲ್ಲ ಒಂದು ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ ಅಂತಲೇ ಹೇಳ್ತೀವಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ B M T C conductor ಅಂತ ಏನಿದೆ, ಈ ಒಂದು B M T C conductor ಹುದ್ದೆಗಳಿಗೆ ಕೊನೆ ದಿನ ನೋಡ್ಕೊಬಿಡಿ. ನಿಮಗೆ ಹದಿನೈದು ಐದು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುತ್ತೆ. ಸೊ ಬೇಗ ಬೇಗ ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ. ಇನ್ನು ಒಂದು ದಿನ ಏನಿದೆ, ಸೊ ಈ ಒಂದು ಎರಡು ದಿನದಲ್ಲಿ ನಿಮಗೆ ಅರ್ಜಿಗಳು ಕ್ಲೋಸ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಲಾಸ್ಟಲ್ಲಿ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲೇ ಒಂದು ವಿಡಿಯೋ ಮಾಡಿದ್ದೆ. ಸೊ ಇದು ಕೊನೆ ದಿ ಒಂದು ಎರಡು ದಿನಗಳು ಉಳ್ಕೊಂಡಿರೋದ್ರಿಂದ ಸೊ ಇದು ಯಾರ್ಯಾರೆಲ್ಲ ಅರ್ಜಿ ಹಾಕಿಲ್ಲ, ಯಾರ್ಯಾರಿಗೆ ಇನ್ನೂ ಗೊತ್ತಾಗಿಲ್ಲ ಅಂಥವ್ರಿಗೆ ಈ ಒಂದು ವಿಡಿಯೋ ಆಗಿರುತ್ತೆ ಅಂತಲೇ ಅಂದ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಕಂಪ್ಲೀಟಾಗಿ ಆ ಒಂದು ನೋಟಿಫಿಕೇಷನ್ ಏನಿದೆ ತಿಳಿಸ್ಕೊಟ್ಬಿಡ್ತೀನಿ ಇನ್ನೊಂದು ಸಲ. ಸೊ ಮ ನಿಮಗೆ ಮೊದಲನೇದಾಗಿ ಒಂದು ಹೈದರಾಬಾದ್ ಕರ್ನಾಟಕ ಮತ್ತು ನಾರ್ಮಲ್ ಕರ್ನಾಟಕ ಏನಿದೆ, ಸೊ ಇವೆರಡೂ ಮಿಕ್ಸ್ ಮಾಡಿ ನಿಮಗೆ ಟೋಟಲಾಗಿ ಎರಡೂವರೆ ಸಾವಿರ ಇರುವಂಥದ್ದು. ಸೊ ನಿಮಗೆ ಹೈದರಾಬಾದ್ ಕರ್ನಾಟಕದಲ್ಲಿ ನಿಮಗೆ ಇನ್ನೂರ ನಲ್ವತ್ತು ಚಿಲ್ಲರೆ ನಿಮಗೆ ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ನಿಮಗೆ ಇನ್ನು ಮಿಕ್ಕಿದ್ರಲ್ಲಿ ನಿಮಗೆ ಟೋಟಲಾಗಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳು ಸಹ ನಿಮಗೆ ಇಲ್ಲಿ ಖಾಲಿ ಇರುವಂಥದ್ದು. ಆ ಹುದ್ದೆಗಳನ್ನ ಯಾವ ರೀತಿ ವರ್ಗೀಕರಣ ಮಾಡಿದ್ದಾರೆ ಮತ್ತು ನೀವು ಯಾವ ರೀತಿ ಅರ್ಜಿನ ಸಲ್ಲಿಸ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಕ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಸೊ ಈ ಒಂದು ಹುದ್ದೆ ಬಂದು ನಿಮಗೆ ಮೊದಲೇ ಹೇಳ್ದಂಗೆ ಬಿ ಎಮ್ ಟಿ ಸಿ ಏನಿದೆ, ಈ ಒಂದು ಬಿ ಎಮ್ ಟಿ ಸಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿರುವಂಥದ್ದು. ಇದಕ್ಕೆ ನಿಮಗೆ ಟೋಟಲಾಗಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳು. ಸೊ ಇದು ಹೈದರಾಬಾದ್ ಕರ್ನಾಟಕ ಬಿಟ್ಟು ಹೇಳ್ತಾ ಇರುವಂಥದ್ದು. ಅದರಲ್ಲಿ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಏನಿರಬೇಕು ಅಂದರೆ, ನಿಮ್ಮ ಒಂದು ವಿದ್ಯಾರ್ಹತೆ ಏನಿರಬೇಕು ಅಂತಂದರೆ, ನೀವು ಪಿ ಯು ಸಿನ ಒಂದು ಪಾಸ್ ಆಗಿರಬೇಕಾಗತ್ತೆ. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದ್ರಲ್ಲಾರು ಅಥವಾ ನೀವು ಉತ್ತೀರ್ಣ ಆಗಿರಬೇಕಾಗತ್ತೆ. ಅಥವಾ ನೀವು ten plus two I C S C ಆಗಿರ್ಬೋದು, ಸಿ ಬಿ ಎಸ್ ಸಿ ಆಗಿರ್ಬೋದು, ಅದರಲ್ಲೂ ಸಹ ನೀವು ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿದ್ರೂ ಸಹ ಎಲಿಜಿಬಲ್ ಇರ್ತಾ ಇರ್ತೀರ. ಅದ್ರ ಜೊತೆಗೆ ನೀವು ಒಂದು ತತ್ಸಮಾನ ವಿದ್ಯಾರ್ಹತೆ ಆದಂಥ ಒಂದು ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ನೀವು ಮೂರು ವರ್ಷಗಳ ಒಂದು ಡಿಪ್ಲೊಮೊ ಕೋರ್ಸ್ ಏನಾದ್ರು ಮಾಡಿತ್ತು ಅಂದರೆ ಅವರು ಸಹ ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಇರ್ತಾರೆ. ಹಾಗಾಗಿ ನಿಮ್ಮ ಇದರಲ್ಲಿ ನೀವು ಜೆ ಒ ಸಿ ಮಾಡಿರುವಂಥವ್ರಾಗಿರ್ಬೋದು, ಸೊ ಜೆ ಎಲ್ ಸಿ ಮಾಡಿರುವಂಥ ಎಲ್ಲ ಕೋರ್ಸವರು ಸಹ ನಿಮಗೆ ಇದರಲ್ಲಿ ಇನ್ಕ್ಲೂಡ್ ಆಗೋದಿಲ್ಲ. ಸೊ ಅದು ಬಿಟ್ಟು ನಿಮಗೆ ಏನಿದೆ ಇದು ಇಷ್ಟು ಹೇಳಿದೆ ಅಷ್ಟು ಮಾತ್ರ ಇರುವಂಥವ್ರು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಇನ್ನು ಮೇಯ್ನಾಗಿ ನಿಮಗೆ ಒಂದು ಫಿಸಿಕಲ್ಲಾಗಿ ನೀವು ಈ ಒಂದು ಹುದ್ದೆಗೆ ಅರ್ಜಿ ಹಾಕಬೇಕು ಅಂದರೆ ನಿಮ್ಮ ಫಿಸಿಕ್ಸ್ ಯಾವ ಥರ ಇರಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ದೇಹದಾರ್ಢ್ಯತೆ ಯಾವ ರೀತಿ ಇರಬೇಕು, ಒಂದು ಪುರುಷರಿಗೆ ನೂರ ಅರವತ್ತು ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ಒಂದು ತೃತೀಯ ಲಿಂಗ ಆಗಿರುವಂಥವ್ರು ಸಹ ನೂರ ಅರವತ್ತು ಸೆಂಟಿಮೀಟರ್ ಆಗಿರಬೇಕಾಗತ್ತೆ. ಮಹಿಳೆ ಆಗಿದ್ರೆ ನಿಮಗೆ ನೂರ ಐವತ್ತು ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ಅದರಲ್ಲೂ ಸಹ ತೃತೀಯ ಲಿಂಗ ಇರುವಂಥವ್ರು ಸಹ ನಿಮಗೆ ನೂರ ಐವತ್ತು ಸೆಂಟಿಮೀಟರ್ ಅವರ ಒಂದು ಎತ್ತರ ಇರಬೇಕಾಗತ್ತೆ ಫ್ರೆಂಡ್ಸ್. ಈ ಒಂದು ಹುದ್ದೆಗೆ ಒಂದು ವಯೋಮಿತಿ ಎಷ್ಟಿರಬೇಕಾಗತ್ತೆ ಅಂದರೆ ನೀವು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ, ಸೊ ನೋಡ್ಕೋಬೋದು, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಆ ಒಂದು ಡೇಟ್ಗೆ ಮೊದಲು ಮಿನಿಮಮ್ ಆಗಿ ಹದಿನೆಂಟು ವರ್ಷಗಳು ಕಂಪ್ಲೀಟ್ ಆಗಿರಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ವಯಸ್ಸು, ಗರಿಷ್ಠ ವಯಸ್ಸು ಎಷ್ಟು ಅಂತಂದರೆ ನಿಮಗೆ ಸಾಮಾನ್ಯ ವರ್ಗದ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೈದು ವರ್ಷಗಳು ಗರಿಷ್ಠ ಮಿತಿಯಾಗಿರುವಂಥದ್ದು. Two A, two B, three A, three B ಇರುವಂಥವ್ರಿಗೆ ಮೂವತ್ತ ಎಂಟು ವರ್ಷಗಳು ನಿಮಗೆ ಗರಿಷ್ಠ ವಯಸ್ಸಾಗಿರಬೇಕಾಗತ್ತೆ. ಅಂದರೆ ಅಷ್ಟು ಅಲ್ಲಿವರೆಗೂ ಸಹ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಈ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳ ಒಂದು ಗರಿಷ್ಠ ವಯಸ್ಸಿರುವಂಥದ್ದು. ಮಾಜಿ ಸೈನಿಕರು ಅಥವಾ ಇಲಾಖೆ ಅಭ್ಯರ್ಥಿಗಳಾಗಿದ್ದರೆ ನಲವತ್ತೈದು ವರ್ಷಗಳ ಒಂದು ಗರಿಷ್ಠ ವಯಸ್ಸು ಸಹ ಅವ್ರಿಗೆ ಇದ್ರೂ ಸಹ ನಿಮಗೆ ತಗೋತಾರೆ. ಅಪ್ಲಿಕೇಶನ್ಗಳನ್ನ ನೀವು ಹಾಕೋಬೋದಾಗಿರುತ್ತೆ, ಸಲ್ಲಿಸ್ಕೋಬೋದಾಗಿರುತ್ತೆ. ಕೆಲವೊಂದು ಒಂದು ವಯಸ್ಸಿನ ಸಡಿಲಿಕೆಗಳು ಸಹ ನಿಮಗೆ ಇಲ್ಲಿ ಇರ್ತಾ ಇರುತ್ತೆ, ಅದನ್ನು ಸಹ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಮಾಜಿ ಸೈನಿಕರಾಗಿದ್ದರೆ ಸೊ ಅವ್ರಿಗೆ ಮೂರು ವರ್ಷಗಳ ಒಂದು ವಯೋಮಿತಿ ಅರ್ಹತೆಯೂ ಸಹ ಸಿಗ್ತಾ ಹೋಗುತ್ತೆ, ಅದನ್ನು ಸಹ ನೋಡ್ಕೋಬೋದು. ನಿಮಗೆ ಇಲ್ಲಿ ತರಬೇತಿ ಅವಧಿಯಲ್ಲಿ ನಿಮಗೆ ಎಷ್ಟು ಸ್ಯಾಲ್ರಿನ ಕೊಡ್ತಾರೆ, ಸೊ ಇಲ್ಲಿ ವೇತನ ಶ್ರೇಣಿನೂ ನೋಡ್ಕೋಬೋದು. ಅದು ಸ್ಯಾಲ್ರಿ ಅನ್ನೋದಕ್ಕಿಂತ ನಿಮಗೆ ಒಂದು ಭತ್ಯೆ ಅಂತ ಒಂದು ಟ್ರೈನಿಂಗಲ್ಲಿ ಭತ್ಯೆ ಅಂತ ಏನು ಕರೀತಾರೆ, ಸೊ ಆ ಒಂದು ಭತ್ಯೆ ಅಂತ ನಿಮಗೆ ಕೊಡ್ತಾ ಹೋಗ್ತಾರೆ. ಆನ್ the job trainee ಅಂತ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಈ ಅವಧಿಯಲ್ಲಿ ನಿಮಗೆ ಟೋಟಲಾಗಿ ಒಂಬತ್ತು ಸಾವಿರದ ನೂರು ರೂಪಾಯಿಯಷ್ಟು ನಿಮಗೆ ಒಂದು ಸ್ಯಾಲ್ರಿ ಭತ್ಯೆ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಿಮ್ಮ ಒಂದು ಕೆಲಸದ ಆಧಾರದ ಮೇಲೆ ನಿಮಗೆ ಒಂದು ವರ್ಷಗಳ ಕಾಲ ನಿಮಗೆ ಆ ಒಂದು ತರಬೇತಿನ ಏನು ಕೊಟ್ಟಿರ್ತಾರೆ, ಆ ತರಬೇತಿಲಿ ನೀವೇನಾದ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದರೆ ನಿಮ್ಮನ್ನು ಎರಡು ವರ್ಷಗಳ ಒಂದು ಅವಧಿಗೆ ಕಾಯಮ್ಮಾಗಿ ನಿಮಗೆ ಒಂದು ನೇಮಕನ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಒಂದು ನೇಮಕ ಮಾಡಿಕೊಂಡಾಗ ನಿಮಗೆ ಸಿಗುವಂಥ ಸ್ಯಾಲ್ರಿ ಹದಿನೆಂಟು ಸಾವಿರದ ಆರುನೂರ ಅರವತ್ತು ರೂಪಾಯಿಯಿಂದ ಹಿಡಿದು ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ತನಕ ನಿಮಗೆ ಆಗ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಎರಡು ವರ್ಷಗಳ ಒಂದು ಕಾಯಂ ಒಂದು ಏನು ಪರೀಕ್ಷಾರ್ಥದಲ್ಲಿ ನಿಮ್ಮ ಸೇವೆಗಳೇನಾದ್ರು ಅವ್ರಿಗೆ ಇಷ್ಟ ಆಗಿತ್ತು, ತೃಪ್ತಿಕರವಾಗಿತ್ತು ಅಂತಾರೆ ಅಂಥವ್ರನ್ನ ಹುದ್ದೆಗಳಲ್ಲಿ ಕಾಯಂನ ಮಾಡ್ತಾ ಹೋಗ್ತಾರೆ. ಇಲ್ಲ ಅಂದರೆ ನಿಮಗೆ ಕಾಯಂ ಮಾಡೋದಿಲ್ಲ. ಹಾಗಾಗಿ ಸೊ ಅರ್ಜಿ ಸಲ್ಲಿಸುವಂಥ ವಿಧಾನ ಬಂದು ನಿಮಗೆ ಇಲ್ಲಿ ನೋಡ್ಕೋಬೋದು, K E A dot K A R dot N I C dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕು. ಸೊ ಅರ್ಜಿಗಳನ್ನ ಯಾವ ರೀತಿ ಸಲ್ಲಿಸಬೇಕು ಅಂತ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಏನಿದೆ, ಸೊ ಕಂಪ್ಲೀಟ್ ಸ್ಟೆಪ್ನ ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. ಸೊ ಇದು ಈ ಒಂದು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ಸೊ ಆ ಟೆಲಿಗ್ರಾಮ್ ಚಾನಲ್ದು ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಸೊ ಡೈರೆಕ್ಟಾಗಿ ಹೋಗ್ಬಿಟ್ಟು ನೀವು ಈ ಫುಲ್ ನೋಟಿಫಿಕೇಷನ್ನ ನೋಡ್ಕೋಬೋದು. ನಿಮಗೆ ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ದಿನಾಂಕ ಬಂದು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಇದು ಪ್ರಾರಂಭದ ದಿನಾಂಕ ಆಗಿರುತ್ತೆ. ನೀವು ಕೊನೆ ದಿನಾಂಕ ಏನಿದೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಕೊನೆ ದಿನಾಂಕ ಆಗಿರುವಂಥದ್ದು. ನೀವು ಒಂದು ಫೀಸ್ನ ಕಟ್ಟೋದಕ್ಕೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಇದು ನಿಮಗೆ ಕೊನೆ ದಿನಾಂಕ ಆಗಿರುವಂಥದ್ದು. ಅರ್ಜಿ ಇದು ನಿಮ್ಮ ಶುಲ್ಕ ಅಂದರೆ ಅಪ್ಲಿಕೇಶನ್ ಫೀಸ್ ಏನು ಕಟ್ತೀರಾ ಆ ಫೀಸ್ ಕಟ್ಟೋದಕ್ಕೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುವಂಥದ್ದು. ಜೊತೆಗೆ ನಿಮ್ಮ ಒಂದು ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ ಸಾಮಾನ್ಯ ಅರ್ಹತೆಯ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗಳ ಒಂದು ನಿಮಗೆ ಫೀಸ್, ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದರಲ್ಲಿ ಇನ್ಕ್ಲೂಡಿಂಗ್ ನೀವು ಪ್ರವರ್ಗ two A, two B, three A, three B ಇರುವಂಥವ್ರು ಸಹ ಏಳ್ನೂರ ಐವತ್ತೇ ಪಾವತಿಸಬೇಕಾಗಿರುತ್ತೆ. ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕರು ಇಂಥವರೆಲ್ಲರಿಗೂ ಸಹ ನಿಮಗೆ ಒಂದು ಐನೂರು ರೂಪಾಯಿಗಳ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಈ ಒಂದು ಅರ್ಜಿ ಶುಲ್ಕನ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಒಂದು ಹಿಂದ್ಗಿ ಹಿಂದಿರುಗಿಸುವುದಿಲ್ಲ, ಅಂದರೆ ರಿಟರ್ನ್ ಪೇಮೆಂಟ್ಗಳನ್ನ ಮಾಡೋದಿಲ್ಲ ಯಾವುದೇ ರೀತಿಯಾಗಲೂ. ಸೊ ಅದನ್ನು ಸಹ ನೀವು ಚೆಕ್ ಮಾಡ್ಕೋಬೋದು. ಇದೆಲ್ಲನೂ ಸಹ ನೀವು ಆನ್ಲೈನ್ ಮೂಲಕನೇ ಪೇಮೆಂಟ್ನ ಮಾಡಬೇಕಾಗಿರುತ್ತೆ. ಸೊ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಿಮಗೆ ತೋರಿಸಿದರೆ ಒಂದು ಸಾಮಾನ್ಯ ಒಂದು ಸಾಮರ್ಥ್ಯ ಪರೀಕ್ಷೆ ಇರುತ್ತೆ, ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಅಂತ, ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂಕಗಳಿರುತ್ತೆ. ಇದನ್ನೆಲ್ಲ ಕಂಪ್ಲೀಟಾಗಿ ನೋಡ್ಕೋಬೋದು. ಒನ್ is to ಫೈಯಲ್ಲಿ ನಿಮಗೆ ಸ್ಥಾನಗಳನ್ನ ಪಡೆದಂಥ ಅಭ್ಯರ್ಥಿಗಳಿಗೆ ನಿಮಗೆ ಒಂದು ಏನಿರುತ್ತೆ ವೆಬ್ಸೈಟಲ್ಲೇ ನಿಮಗೆ ಡೈರೆಕ್ಟಾಗಿ ಒಂದು ಡೇಟು ಟೈಮು ಎಲ್ಲನೂ ಪ್ರತಿಯೊಂದನ್ನು ಸಹ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿಕೊಂಡು ನೀವು ಅಪ್ಡೇಟ್ಗಳನ್ನ ಮಾಡ್ಕೋಬೇಕು. ಸೊ ಇದಿಷ್ಟು ನಿಮಗೆ ಒಂದು ಮೇಯ್ನ್ ಮೇಯ್ನ್ ಆಗಿರುವಂಥ ಒಂದು ದಾಖಲಾತಿಗಳು ಏನೇನು ಬೇಕು, ಏನು ಎತ್ತ ಅನ್ನುವಂಥ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಸೊ ಇನ್ನೂ ಕಂಪ್ಲೀಟಾಗಿ ನೀವು ಯಾವ ರೀತಿ ಹಾಕಬೇಕು, ನಿಮಗೆ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಮತ್ತು ನೀವು ಯಾವ್ಯಾವೆಲ್ಲ ಒಂದು ಎಜುಕೇಷನ್ನ ಓದ್ಕೋಬೇಕು, ಮತ್ತು ನೆಗೆಟಿವ್ ವ್ಯಾಲ್ಯೂಯೇಷನ್ಗಳು ಯಾವ ರೀತಿ ಇರುತ್ತೆ, ಎಷ್ಟಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ಒಂದು ನೋಟಿಫಿಕೇಷನಲ್ಲಿ ಹಾಕಿದ್ದೀವಿ ಫ್ರೆಂಡ್ಸ್. ನೀವು ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ. ಸೊ ಇನ್ನು ಒಂದಿನ ಎರಡು ದಿನ ಇದೆ. ಸೊ ಅಷ್ಟರಲ್ಲಿ ಏನೋ ಅರ್ಜಿ ಸಲ್ಲಿಸ್ಕೋಬೇಕು ಅಂದರೆ ಸಲ್ಲಿಸ್ಕೋಬೋದು. ಯಾರು ಅರ್ಜಿ ಸಲ್ಲಿಸೋಕ್ಕೆ ಬರಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ನಿಮ್ಮ ದಾಖಲಾತಿಗಳನ್ನ ನಮಗೆ ಕಳಿಸ್ಕೊಟ್ರೆ ನಾವು ಅರ್ಜಿನ ಸಲ್ಲಿಸಿ ಕೊಡ್ತೀವಿ ಅಂತೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ, ಲೈಕ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.